Kolar A P M C Market ನಲ್ಲಿ ಕೆಂಪು ಸುಂದರಿ ಟೊಮ್ಯಾಟೊ ಆಟ ಆರಂಭ ಆಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊ ಏಳ್ನೂರರಿಂದ ಎಂಟುನೂರು ರೂಪಾಯಿ ಗಡಿ ದಾಟಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಟೊಮ್ಯಾಟೊ ಸಾವಿರ ರೂಪಾಯಿ ಆಗಲಿದ್ದು, ದರ ಏರಿಕೆಯಿಂದ ರೈತರಲ್ಲಿ ಮಂದಹಾಸ ಮನೆ ಮಾಡಿದೆ.
ರೈತರು ವ್ಯಾಪಾರಸ್ಥರಿಂದಲೇ ತುಂಬಿ ಹೋಗಿರೋ ಮಾರುಕಟ್ಟೆ. ಒಂದು ಕಡೆ ಬಿಕರಿಯಾಗ್ತಿರೋ ಟೊಮ್ಯಾಟೊ, ಮತ್ತೊಂದೆಡೆ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಭರ್ಜರಿ ಸೇಲ್. ಇದು ಕೋಲಾರ ಮಾರುಕಟ್ಟೆ ಸೀನ್. ಕೋಲಾರದಲ್ಲಿ ಕೆಂಪು ಸುಂದರಿಯದ್ದೇ ಆಟ. ಎಪಿಎಂಸಿಯಲ್ಲಿ ಟೊಮ್ಯಾಟೊ ಭರ್ಜರಿ ಮಾರಾಟ. ಕೋಲಾರದಲ್ಲಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಂಪು ಸುಂದರಿ ಆಟ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಇಷ್ಟು ದಿನ ನಾನೂರರಿಂದ ಐನೂರು ರೂಪಾಯಿಗೆ ಮಾರಾಟವಾಗುತ್ತಿದ್ದ ಟೊಮ್ಯಾಟೊ ಈಗ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಸೇಲ್ ಆಗ್ತಿದೆ. ಕಳೆದೊಂದು ವಾರದಿಂದ ಟೊಮ್ಯಾಟೊ ಬೆಲೆ ಗಗನಮುಖಿಯಾಗುತ್ತಿದೆ. ಇದು ರೈತರಲ್ಲಿ ಮಂದಹಾಸ ಮೂಡಿಸಿದೆ. ಉತ್ತರ ಭಾರತದಲ್ಲಿ ಮಳೆ ಅಬ್ಬರದಿಂದ ಟೊಮ್ಯಾಟೊಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದೆಹಲಿ ಸೇರಿ ಹಲವೆಡೆ ಮಳೆ ಹೆಚ್ಚಿದೆ. ಸ್ಥಳೀಯ ರೈತರು ಬೆಳೆದ ಬೆಳೆಗಳು ಮಳೆ ಅಬ್ಬರಕ್ಕೆ ಕೊಚ್ಚಿ ಹೋಗಿದೆ. ಹೀಗಾಗಿ ಕೋಲಾರ ಎಪಿಎಂಸಿ ಮಾರುಕಟ್ಟೆಗೆ ಹೊರ ರಾಜ್ಯಗಳ ವ್ಯಾಪಾರಸ್ಥರು ಲಗ್ಗೆ ಇಟ್ಟಿದ್ದಾರೆ.
ಹವಾಮಾನ ವೈಪರೀತ್ಯ, ಒಳ್ಳೆ ಬೆಳೆ ಆಗಲಿಲ್ಲ. ಹಾಗಾಗಿ ಏನು ಇವತ್ತು ಹದಿನೈದು ಕೆಜಿ ಬಾಕ್ಸು ಸಾವಿರದ ಸಾವಿರದ ಐನೂರು ಎರಡು ಸಾವಿರ ತನಕ ತಲುಪಿತ್ತು. ಅದೇ ರೀತಿ ಮುನ್ಸೂಚನೆಗಳು ಇಲ್ಲಿ ಸರಿ ಕಾಣ್ತಾ ಇದೆ. ಏನು ಬೆಳೆಗಳು ದಕ್ಷಿಣ ಉತ್ತರ ಭಾರತದಲ್ಲಿ ಬೆಳೆಗಳು ಮಳೆ ಸಿಕ್ಕಾಕೊಂಡು ಹಾಳಾಗಿದೆ. ಮಾರುಕಟ್ಟೆ ವ್ಯವಸ್ಥೆ ಕೂಡ ಹಾಳಾಗಿರೋದ್ರಿಂದ ಇವತ್ತು ಬೇಡಿಕೆ ಜಾಸ್ತಿ ಕರ್ನಾಟಕದಲ್ಲಿ, ವಿಶೇಷವಾಗಿ ಕೋಲಾರದ ಒಂದು ಟೊಮೆಟೊಗೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಅದ್ರ ಭಾಗವಾಗಿ ನಮ್ಮ ದೊಡ್ಡ ಮಟ್ಟದ ಖರೀದಿದಾರ ಏನು ಕರಿತೀವಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಅದ್ರ ಮೇಲ್ಪಟ್ಟು ಬಾಂಗ್ಲಾದೇಶ, ಇವೆರಡೂ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಇಲ್ಲಿ ಬರ್ತಕ್ಕಂಥ ಗುಣಮಟ್ಟದ ಉತ್ಪನ್ನಗಳಿಗೆ ಇವತ್ತು.
ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಟೊಮ್ಯಾಟೊ ಹೆಚ್ಚಾಗಿ ಬೆಳೆಯುತ್ತಿದ್ರು. ಆದ್ರೆ ವೈರಸ್ ಹಾವಳಿಯಿಂದ ಟೊಮ್ಯಾಟೊ ಬೆಳೆ ಕಡಿಮೆಯಾಗಿದೆ. ಜುಲೈ ಆಗಸ್ಟ್ ವರೆಗೂ ಟೊಮ್ಯಾಟೊ ಸೀಸನ್ ಇರುತ್ತೆ. ಕೋಲಾರದ ಟೊಮೆಟೊಗೆ ದೆಹಲಿ, ಒಡಿಶಾ, ಗುಜರಾತ್, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಒಂದು ಇತ್ತೀಚಿನ ದಿನದಲ್ಲಿ ಒಂದು ಸ್ವಲ್ಪ ರೇಟ್ ರೈಸ್ ಆಗಿರೋದ್ರಿಂದ ಒಂದು ಆರ್ನೂರು ಏಳ್ನೂರು ರೂಪಾಯಿ ಹೋಗ್ತಾ ರೈತರು ಒಂದು ನೆಮ್ಮದಿ ಕಾಣ್ತಾ ಇದೆ. ರೈತರಲ್ಲಿ ನಮ್ಮಲ್ಲೂ ಒಂದು ಹಸು ಒಂದು ನೆಮ್ಮದಿ ಜೀವನ ಕಾಣ್ತಾ ಇದೆ. ಈಗ ಹೊರಗಡೆ ಹೊರ ಹೊರದೇಶಗಳಿಗೆ ಈಗಾಗ ರಫ್ತಾಗ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದ್ ಕಡೆ ರೈತರು ಒಂದ್ ರೀತಿ ನೋಡಿ ಎಷ್ಟು ರೈತರು ಒಂದು ಖುಷಿಯಾಗಿ ಮಾರ್ಕೆಟ್ ಅಲ್ಲಿ ಕಾಣಿಸ್ತಾ ಇರೋಂಥ ಕೆಲಸ ಆಗ್ತಾ ಇದೆ.
ಸದ್ಯ ಟೊಮೆಟೊ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಿದೆ. ಇದು ವ್ಯಾಪಾರಸ್ಥರ ಜೊತೆಗೆ ರೈತರ ಮುಖದಲ್ಲೂ ಮಂದಹಾಸ ಮೂಡಿಸಿದೆ. ಸುರೇಶ್, republic Kannada, ಕೋಲಾರ.
Kolar A P M C Market ಕೆಂಪು ಸುಂದರಿ ಟೊಮ್ಯಾಟೊ ಆಟ ಆರಂಭ ಆಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊ ಏಳ್ನೂರರಿಂದ ಎಂಟುನೂರು ರೂಪಾಯಿ ಗಡಿ ದಾಟಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಟೊಮ್ಯಾಟೊ ಸಾವಿರ ರೂಪಾಯಿ ಆಗಲಿದ್ದು, ದರ ಏರಿಕೆಯಿಂದ ರೈತರಲ್ಲಿ ಮಂದಹಾಸ ಮನೆ ಮಾಡಿದೆ.
ರೈತರು ವ್ಯಾಪಾರಸ್ಥರಿಂದಲೇ ತುಂಬಿ ಹೋಗಿರೋ ಮಾರುಕಟ್ಟೆ. ಒಂದು ಕಡೆ ಬಿಕರಿ ಆಗ್ತಿರೋ ಟೊಮ್ಯಾಟೊ, ಮತ್ತೊಂದೆಡೆ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಭರ್ಜರಿ ಸೇಲ್. ಇದು ಕೋಲಾರ ಮಾರುಕಟ್ಟೆ ಸೀನ್. ಕೋಲಾರದಲ್ಲಿ ಕೆಂಪು ಸುಂದರಿಯದ್ದೇ ಆಟ. ಎಪಿಎಂಸಿಯಲ್ಲಿ ಟೊಮ್ಯಾಟೊ ಭರ್ಜರಿ ಮಾರಾಟ. ಕೋಲಾರದಲ್ಲಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಂಪು ಸುಂದರಿ ಆಟ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಇಷ್ಟು ದಿನ ನಾನ್ನೂರರಿಂದ ಐನೂರು ರೂಪಾಯಿಗೆ ಮಾರಾಟವಾಗುತ್ತಿದ್ದ ಟೊಮ್ಯಾಟೊ ಈಗ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಸೇಲ್ ಆಗ್ತಿದೆ. ಕಳೆದೊಂದು ವಾರದಿಂದ ಟೊಮ್ಯಾಟೊ ಬೆಲೆ ಗಗನಮುಖಿಯಾಗುತ್ತಿದೆ. ಇದು ರೈತರಲ್ಲಿ ಮಂದಹಾಸ ಮೂಡಿಸಿದೆ. ಉತ್ತರ ಭಾರತದಲ್ಲಿ ಮಳೆ ಅಬ್ಬರದಿಂದ ಟೊಮ್ಯಾಟೊಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದೆಹಲಿ ಸೇರಿ ಹಲವೆಡೆ ಮಳೆ ಹೆಚ್ಚಿದೆ. ಸ್ಥಳೀಯ ರೈತರು ಬೆಳೆದ ಬೆಳೆಗಳು ಮಳೆ ಅಬ್ಬರಕ್ಕೆ ಕೊಚ್ಚಿ ಹೋಗಿದೆ. ಹೀಗಾಗಿ ಕೋಲಾರ ಎಪಿಎಂಸಿ ಮಾರುಕಟ್ಟೆಗೆ ಹೊರ ರಾಜ್ಯಗಳ ವ್ಯಾಪಾರಸ್ಥರು ಲಗ್ಗೆ ಇಟ್ಟಿದ್ದಾರೆ.
ಹವಾಮಾನ ವೈಪರೀತ್ಯ, ಒಳ್ಳೆ ಬೆಳೆ ಆಗಲಿಲ್ಲ. ಹಾಗಾಗಿ ಏನು ಇವತ್ತು ಹದಿನೈದು ಕೆಜಿ ಬಾಕ್ಸು ಸಾವಿರದ ಸಾವಿರದ ಐನೂರು ಎರಡು ಸಾವಿರ ತನಕ ತಲುಪಿತ್ತು. ಅದೇ ರೀತಿ ಮುನ್ಸೂಚನೆಗಳು ಇಲ್ಲಿ ಸರಿ ಕಾಣ್ತಾ ಇದೆ. ಏನು ಬೆಳೆಗಳು ದಕ್ಷಿಣ ಉತ್ತರ ಭಾರತದಲ್ಲಿ ಬೆಳೆಗಳು ಮಳೆಗೆ ಸಿಕ್ಕಾಕೊಂಡು ಹಾಳಾಗಿದೆ. ಮಾರುಕಟ್ಟೆ ವ್ಯವಸ್ಥೆ ಕೂಡ ಹಾಳಾಗಿರೋದ್ರಿಂದ ಇವತ್ತು ಬೇಡಿಕೆ ಜಾಸ್ತಿ ಕರ್ನಾಟಕದಲ್ಲಿ, ವಿಶೇಷವಾಗಿ ಕೋಲಾರದ ಒಂದು ಟೊಮೆಟೊಗೆ ಬೇಡಿಕೆ ಜಾಸ್ತಿ ಆಗ್ತದೆ. ಅದ್ರ ಭಾಗವಾಗಿ ನಮ್ಮ ದೊಡ್ಡ ಮಟ್ಟದ ಖರೀದಿದಾರ ಏನು ಕರಿತೀವಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಅದ್ರ ಮೇಲ್ಪಟ್ಟು ಬಾಂಗ್ಲಾದೇಶ, ಇವೆರಡೂ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಇಲ್ಲಿ ಬರ್ತಕ್ಕಂಥ ಗುಣಮಟ್ಟದ ಉತ್ಪನ್ನಗಳಿಗೆ ಇವತ್ತು
ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಟೊಮ್ಯಾಟೊ ಹೆಚ್ಚಾಗಿ ಬೆಳೆಯುತ್ತಿದ್ರು. ಆದ್ರೆ ವೈರಸ್ ಹಾವಳಿಯಿಂದ ಟೊಮ್ಯಾಟೊ ಬೆಳೆ ಕಡಿಮೆಯಾಗಿದೆ. ಜುಲೈ ಆಗಸ್ಟ್ ವರೆಗೂ ಟೊಮ್ಯಾಟೊ ಸೀಸನ್ ಇರುತ್ತೆ. ಕೋಲಾರದ ಟೊಮೆಟೊಗೆ ದೆಹಲಿ, ಒಡಿಶಾ, ಗುಜರಾತ್, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಒಂದು ಇತ್ತೀಚಿನ ದಿನದಲ್ಲಿ ಒಂದು ಸ್ವಲ್ಪ ರೇಟ್ ರೈಸ್ ಆಗಿರೋದ್ರಿಂದ ಒಂದು ಆರ್ನೂರು ಏಳ್ನೂರು ರೂಪಾಯಿ ಹೋಗ್ತಾ ರೈತರು ಒಂದು ನೆಮ್ಮದಿ ಕಾಣ್ತಾ ಇದೆ. ರೈತರಲ್ಲಿ ನಮ್ಮಲ್ಲೂ ಒಂದು ಹಸು ಒಂದು ನೆಮ್ಮದಿ ಜೀವನ ಕಾಣ್ತಾ ಇದೆ. ಈಗ ಹೊರಗಡೆ ಹೊರ ಹೊರದೇಶಗಳಿಗೆ ಈಗಾಗ ರಫ್ತಾಗ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದ್ ಕಡೆ ರೈತರು ಒಂದ್ ರೀತಿ ನೋಡಿ ಎಷ್ಟು ರೈತರು ಒಂದು ಖುಷಿಯಾಗಿ ಮಾರ್ಕೆಟ್ ಅಲ್ಲಿ ಕಾಣಿಸ್ತಾ ಇರೋಂಥ ಕೆಲಸ ಆಗ್ತಾ ಇದೆ.
ಸದ್ಯ ಟೊಮೆಟೊ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಿದೆ. ಇದು ವ್ಯಾಪಾರಸ್ಥರ ಜೊತೆಗೆ ರೈತರ ಮುಖದಲ್ಲೂ ಮಂದಹಾಸ ಮೂಡಿಸಿದೆ. ಸುರೇಶ್, republic kannada, ಕೋಲಾರ.
Kolar A P M C Market ಕೆಂಪು ಸುಂದರಿ ಟೊಮ್ಯಾಟೊ ಆಟ ಆರಂಭ ಆಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊ ಏಳ್ನೂರರಿಂದ ಎಂಟುನೂರು ರೂಪಾಯಿ ಗಡಿ ದಾಟಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಟೊಮ್ಯಾಟೊ ಸಾವಿರ ರೂಪಾಯಿ ಆಗಲಿದ್ದು, ದರ ಏರಿಕೆಯಿಂದ ರೈತರಲ್ಲಿ ಮಂದಹಾಸ ಮನೆ ಮಾಡಿದೆ.
ರೈತರು ವ್ಯಾಪಾರಸ್ಥರಿಂದಲೇ ತುಂಬಿ ಹೋಗಿರೋ ಮಾರುಕಟ್ಟೆ. ಒಂದು ಕಡೆ ಬಿಕರಿಯಾಗ್ತಿರೋ ಟೊಮ್ಯಾಟೊ, ಮತ್ತೊಂದೆಡೆ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಭರ್ಜರಿ ಸೇಲ್. ಇದು ಕೋಲಾರ ಮಾರುಕಟ್ಟೆ ಸೀನ್. ಕೋಲಾರದಲ್ಲಿ ಕೆಂಪು ಸುಂದರಿಯದ್ದೇ ಆಟ. ಎಪಿಎಂಸಿಯಲ್ಲಿ ಟೊಮ್ಯಾಟೊ ಭರ್ಜರಿ ಮಾರಾಟ. ಕೋಲಾರದಲ್ಲಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಂಪು ಸುಂದರಿ ಆಟ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಟೊಮ್ಯಾಟೊಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಇಷ್ಟು ದಿನ ನಾನ್ನೂರರಿಂದ ಐನೂರು ರೂಪಾಯಿಗೆ ಮಾರಾಟವಾಗುತ್ತಿದ್ದ ಟೊಮ್ಯಾಟೊ ಈಗ ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಸೇಲ್ ಆಗ್ತಿದೆ. ಕಳೆದೊಂದು ವಾರದಿಂದ ಟೊಮ್ಯಾಟೊ ಬೆಲೆ ಗಗನಮುಖಿಯಾಗುತ್ತಿದೆ. ಇದು ರೈತರಲ್ಲಿ ಮಂದಹಾಸ ಮೂಡಿಸಿದೆ. ಉತ್ತರ ಭಾರತದಲ್ಲಿ ಮಳೆ ಅಬ್ಬರದಿಂದ ಟೊಮ್ಯಾಟೊಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದೆಹಲಿ ಸೇರಿ ಹಲವೆಡೆ ಮಳೆ ಹೆಚ್ಚಿದೆ. ಸ್ಥಳೀಯ ರೈತರು ಬೆಳೆದ ಬೆಳೆಗಳು ಮಳೆ ಅಬ್ಬರಕ್ಕೆ ಕೊಚ್ಚಿ ಹೋಗಿದೆ. ಹೀಗಾಗಿ ಕೋಲಾರ ಎಪಿಎಂಸಿ ಮಾರುಕಟ್ಟೆಗೆ ಹೊರ ರಾಜ್ಯಗಳ ವ್ಯಾಪಾರಸ್ಥರು ಲಗ್ಗೆ ಇಟ್ಟಿದ್ದಾರೆ.
ಹವಾಮಾನ ವೈಪರೀತ್ಯ, ಒಳ್ಳೆ ಬೆಳೆ ಆಗಲಿಲ್ಲ. ಹಾಗಾಗಿ ಏನು ಇವತ್ತು ಹದಿನೈದು ಕೆಜಿ ಬಾಕ್ಸು ಸಾವಿರದ ಸಾವಿರದ ಐನೂರು ಎರಡು ಸಾವಿರ ತನಕ ತಲುಪಿತ್ತು. ಅದೇ ಮುನ್ಸೂಚನೆಗಳು ಇಲ್ಲಿ ಸರಿ ಕಾಣ್ತಾ ಇದೆ. ಏನು ಬೆಳೆಗಳು ದಕ್ಷಿಣ ಉತ್ತರ ಭಾರತದಲ್ಲಿ ಬೆಳೆಗಳು ಮಳೆಗೆ ಸಿಕ್ಕಾಕೊಂಡು ಹಾಳಾಗಿದೆ. ಮಾರುಕಟ್ಟೆ ವ್ಯವಸ್ಥೆ ಕೂಡ ಹಾಳಾಗಿರೋದ್ರಿಂದ ಇವತ್ತು ಬೇಡಿಕೆ ಜಾಸ್ತಿ ಕರ್ನಾಟಕದಲ್ಲಿ, ವಿಶೇಷವಾಗಿ ಕೋಲಾರದ ಒಂದು ಟೊಮೆಟೊಗೆ ಬೇಡಿಕೆ ಜಾಸ್ತಿ ಆಗ್ತದೆ. ಅದ್ರ ಭಾಗವಾಗಿ ನಮ್ಮ ದೊಡ್ಡ ಮಟ್ಟದ ಖರೀದಿದಾರ ಏನು ಕರಿತೀವಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ, ಅದ್ರ ಮೇಲ್ಪಟ್ಟು ಬಾಂಗ್ಲಾದೇಶ, ಇವೆರಡೂ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಇಲ್ಲಿ ಬರ್ತಕ್ಕಂಥ ಗುಣಮಟ್ಟದ ಉತ್ಪನ್ನಗಳಿಗೆ ಇವತ್ತು.
ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಟೊಮ್ಯಾಟೊ ಹೆಚ್ಚಾಗಿ ಬೆಳೆಯುತ್ತಿದ್ರು. ಆದ್ರೆ ವೈರಸ್ ಹಾವಳಿಯಿಂದ ಟೊಮ್ಯಾಟೊ ಬೆಳೆ ಕಡಿಮೆಯಾಗಿದೆ. ಜುಲೈ ಆಗಸ್ಟ್ ವರೆಗೂ ಟೊಮ್ಯಾಟೊ ಸೀಸನ್ ಇರುತ್ತೆ. ಕೋಲಾರದ ಟೊಮೆಟೊಗೆ ದೆಹಲಿ, ಒಡಿಶಾ, ಗುಜರಾತ್, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಒಂದು ಇತ್ತೀಚಿನ ದಿನದಲ್ಲಿ ಒಂದು ಸ್ವಲ್ಪ ರೇಟ್ ರೈಸ್ ಆಗಿರೋದ್ರಿಂದ ಒಂದು ಆರ್ನೂರು ಏಳ್ನೂರು ರೂಪಾಯಿ ಹೋಗ್ತದ್ರಿಂದ ರೈತರು ಒಂದು ನೆಮ್ಮದಿ ಕಾಣ್ತಾ ಇದೆ. ರೈತರಲ್ಲಿ ನಮ್ಮಲ್ಲೂ ಒಂದು ಹಸು ಒಂದು ನೆಮ್ಮದಿ ಜೀವನ ಕಾಣ್ತಾ ಇದೆ. ಈಗ ಹೊರಗಡೆ ಹೊರ ಹೊರದೇಶಗಳಿಗೆ ಈಗಾಗಲೇ ರಫ್ತಾಗ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದ್ ಕಡೆ ರೈತರು ಒಂದ್ ರೀತಿ ನೋಡಿ ಎಷ್ಟು ರೈತರು ಒಂದು ಖುಷಿಯಾಗಿ ಮಾರ್ಕೆಟ್ ಅಲ್ಲಿ ಕಾಣಿಸ್ತಾ ಇರೋಂಥ ಕೆಲಸ ಆಗ್ತಾ ಇದೆ.
ಸದ್ಯ ಟೊಮೆಟೊ ದಿನದಿಂದ ದಿನಕ್ಕೆ ದುಬಾರಿ ಆಗ್ತಿದೆ. ಇದು ವ್ಯಾಪಾರಸ್ಥರ ಜೊತೆಗೆ ರೈತರ ಮುಖದಲ್ಲೂ ಮಂದಹಾಸ ಮೂಡಿಸಿದೆ. ಸುರೇಶ್, republic kannada, ಕೋಲಾರ.